ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಇದೊಂದು ಡಾಂಬರ್ ರೋಡ್ಗೆ ಇದೆ ಸ್ನೇಹಿತರೆ ಒಂದು ಲ್ಯಾಂಡು. ಇದು ಬಂದು ರೆಡ್ ಸಾಯಲು ನೋಡಿ, ಪಕ್ಕದಲ್ಲಿ ಕಾಣ್ತಾ ಇರೋದು ಉಳುಮೆ ಮಾಡಿರೋದು, ಈ ಕಡೆ ಇರೋದು ಲ್ಯಾಂಡು ಲೆಫ್ಟ್ ಸೈಡು ನಿಮಗೆ ನಾರ್ತ್ ಫೇಸಿಂಗ್ ಬರ್ತದೆ. ಕಾರ್ನರು ಕಾರ್ನರು ಇದೆ, ಪೂರ್ವಕ್ಕೂ ಇದೆ, ನಾರ್ತ್ಗೂ ಇದೆ. ಇದು ಬಂದು 3 ಎಕರೆ 30 ಗುಂಟ ಲ್ಯಾಂಡು ಸ್ನೇಹಿತರೆ. ರೆಡ್ ಸಾಯಲು. ಇವರು ವ್ಯವಸಾಯ ಮಾಡಿಲ್ಲ, ಸಣ್ಣ ಪುಟ್ಟ ಗಿಡಗಳಿವೆ ಒಳಗಡೆ, ಕ್ಲೀನ್ ಮಾಡ್ಕೋಬೇಕು. ಇದು ಬಂದು ನಂಜನಗೂಡು ತಾಲೂಕು, ಮೈಸೂರು ಡಿಸ್ಟಿಕ್ ಬರುತ್ತೆ ಸ್ನೇಹಿತರೆ. ಇವರು ಬಂದು ಒಂದು ಕುಂಟೆಗೆ 80,000 ಹೇಳ್ತಾ ಇದ್ದಾರೆ, ನೆಗೋಸಬಲ್ ಇದೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಟಿ ನರಸೀಪುರದಿಂದ ಬಂದರೆ ಸ್ನೇಹಿತರೆ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ನಂಜನಗೂಡಿಂದ ಬಂದರೆ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಬೆಂಗಳೂರಿಂದ ಬಂದರೆ 140 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮೈಸೂರಿಂದ ಬಂದರೆ 45 ಸ್ನೇಹಿತರೆ. ಇದು ಒಂದು ಒಳ್ಳೆ ಸ್ಕ್ವೈರ್ ಆಗಿದೆ ಸ್ನೇಹಿತರೆ ಜಾಗ. ಇಲ್ಲಿ ನಿಮ್ಮ ಒಳ್ಳೆ ಮಣ್ಣು, ನೀರು ಅಷ್ಟೇ, ವಾಟ್ರು ಅಕ್ಕಪಕ್ಕದಲ್ಲೆಲ್ಲ ಬೋರು, ಎದುರುಗಡೆ ಎಲ್ಲ ಬೋರಾಗಿದೆ, ಸುತ್ತ ಚೆನ್ನಾಗಿದೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. 9.